ಇದು Darshan is one of the best actor in film film ಇಂಡಸ್ಟ್ರಿನಲ್ಲಿ. But ಅದು ಯಾಕೆ ಹೀಗೆ ಮಾಡ್ದ ಅನ್ನೋದು ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ದುಡ್ಡು ಅನ್ನೋದು ಒಂದು ಇರುತ್ತಲ್ಲ ಮದ, ಆ ಮದದಲ್ಲಿ ಅವನು ಏನೇನೋ ಮಾಡಬೇಕು ಅನ್ನೋದನ್ನು ಮಾಡಿದ್ದಾನೆ. ಆಗ ನೀವು ಮಾಡೋ ಕೆಲಸ ಮಾಡಿ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಹೇಳಿದ್ರು. ಹೇಳಿದ ಮೇಲೆ ಏನ ಏನ ಏನಾಗುತ್ತೆ ಅಲ್ಲಿ ಆ ದರ್ಶನ್ಗೆ ಅಷ್ಟೊತ್ತಿಗೆ ಇನ್ಫಾರ್ಮೇಷನ್ ಹೋಯಿತು. ಆಗ darshan ಏನು ಮಾಡಿದ್ದಾನೆ, ದುಡ್ಡೇನೋ ಕೊಟ್ಟು ಕೊಟ್ಟು ಕಳಿಸಿದ್ದಾನೆ.
ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನ್ ರೋಜಾ ಮನು ಪಾಟೀಲ್. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಎ ಒನ್ ಆರೋಪಿಯಾದಂತಹ pavithra gowda ಜೈಲ್ ಪಾಲಾಗಿದ್ದಾರೆ. ಎ ಟು ಆರೋಪಿಯಾದಂತಹ darshan ಜೊತೆಗೆ ಇನ್ನು ನಾಲ್ಕು ಜನ ಆರೋಪಿಗಳು ಪೊಲೀಸರ ಕಸ್ಟಡಿಯಲ್ಲಿದ್ದಾರೆ. ಹಾಗಿದ್ರೆ ಈ ಒಂದು ಪ್ರಕರಣ ಇನ್ನ ಮುಂದೆ ಯಾವ ಆಯಾಮದಲ್ಲಿ ತನಿಖೆ ಆಗಬಹುದು, ಹಾಗೆ ಯಾವ ರೀತಿಯಾಗಿ ತಿರುವನ್ನ ಪಡೆದುಕೊಳ್ಳಬಹುದು, ಈ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡೋದಿಕ್ಕೆ ಈ ದಿನ ನಮ್ಮೊಟ್ಟಿಗಿದ್ದಾರೆ retired acp ಆದಂತಹ ನಿವೃತ್ತ ಪೊಲೀಸ್ ಅಧಿಕಾರಿಯಾದಂತಹ sangram singh ಅವರು. ಸೊ ಈ ಬಗ್ಗೆ ಒಂದಷ್ಟು ಮಾತನಾಡ್ತಾರೆ, ಬನ್ನಿ ಏನ್ ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್, ನಾನು sangram singh ಅಂತ, retired A C P. ನಾವು ರಿಟೈರ್ಡ್ ಆಗಿ ಭಾಳ ವರ್ಷಗಳಾಯಿತು. ಈ ಈ ಕೇಸ್ಗಳಲ್ಲಿ ಬರ್ತಾ ಇರ್ತವೆ, ಕ್ರಿಮಿನಲ್ ಕೇಸ್ಗಳೆಲ್ಲ ಬರ್ತಾ ಇರ್ತವೆ. ಹೀಗೆ ನಾವು ಚರ್ಚೆಗಳು ಸಹ ಮಾಡ್ತಾ ಇರ್ತೇವೆ. Because we done so many murder cases and rape cases ಎಲ್ಲ ಮಾಡಿದ್ದೀವಿ. ಆದ್ರೂ ಸಹ ಈಗ darshan case ಹೊಸದಾಗಿ ಬಂದಿದೆ ಕರ್ನಾಟಕದಲ್ಲಿ. ಇದು Darshan is one of the best actor in ಕ ಇದರಲ್ಲಿ ಫಿಲಮ್ ಫಿಲಮ್ ಇಂಡಸ್ಟ್ರಿನಲ್ಲಿ. ಬಟ್ ಅದು ಯಾಕೆ ಹೀಗೆ ಮಾಡ್ದ ಅನ್ನೋದು ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ದುಡ್ಡು ಅನ್ನೋದು ಒಂದು ಇರುತ್ತಲ್ಲ ಮದ, ಆ ಮದದಲ್ಲಿ ಅವನು ಏನೇನೋ ಮಾಡಬೇಕು ಅನ್ನೋದನ್ನು ಮಾಡಿದ್ದಾನೆ. ಹೀಗೆ darshan case ರೀಸೆಂಟಾಗಿ ಅವನು ಒಂದು ಮರ್ಡರ್ ಕೇಸಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ ಈಗ. ಅದನ್ನು ಅದರಲ್ಲಿ ಹೊರಗಡೆ ಬರೋದು ಬಹಳ ಕಷ್ಟ ಆಗಿದೆ ಅವನಿಗೆ. ಅವನಿಗೆ ಗೊತ್ತು ಏನೇನು ಆಗಿದೆ ಅಂತ ಹೇಳಿದರೆ, ಇದೇನಿಲ್ಲ, ಎಂಟನೇ ತಾರೀಕು ಒಂದು ಡೆಡ್ ಬಾಡಿನ ತೊಗೊಂಡು ಬಂದಿದೆ, ಇದ್ರ ಹತ್ರ ಸ ಬಿತ್ತು. ಆ ಡೆಡ್ ಬಾಡಿ ಬಿದ್ದಿದ ತಕ್ಷಣ ಅಲ್ಲಿಂದ ಒಂದು ಅಪಾರ್ಟ್ಮೆಂಟಲ್ಲಿ ಒಬ್ಬ ಸೆಕ್ಯೂರಿಟೀಸ್ ಸೆಕ್ಯೂರಿಟಿ ಗಾರ್ಡ್ ನೋಡ್ಕೊಂಡಿದ್ದೆ. He should be rewarded by the government as well as the police. ಬಂದಿದ್ದೆ ಅವನು ನಿಯತ್ತಾಗಿ, ಸರ್ ಹಿಂಗೆ ಹಿಂಗಾಗಿದೆ, ಡೆಡ್ ಬಾಡಿ ಬಿದ್ದಿದೆ, ಅದ್ರ ಮೇಲೆ ಇಂಜುರೀಸ್ ಎಲ್ಲ ಇದೆ ಸರ್, ಅದು ಮತ್ತು ಅದನ್ನು ನಾವು ನೋಡಿದ್ರೆ ಬ ಭಯ ಆಗುತ್ತೆ ಸರ್ ಅಂತ ಹೇಳಿದೆ. ಒಂದು ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಆ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಯಾವಾಗ ಸ್ಟೇಟ್ಮೆಂಟ್ ಕೊಟ್ಟೋ ಇಲ್ಲೋ ಅದು ಕೆಲವರಿಗೆ ಗೊತ್ತಾಗೋಯ್ತು. ಗೊತ್ತಾಗಿದ ತಕ್ಷಣ ನಾಲ್ಕು ಜನ ಇದಕ್ಕೆ ಬಂದರು. ಎಲ್ಲಿಗೆ? ಕಾಮಾಕ್ಷಿ ಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೆ. ಸರ್ ಹಿಂಗೆ ನಾವೇ ಸರ್ ಇದು ಮಾಡಿದ್ದು ಹಾಗೆ ಹೀಗೆ ಅಂತ ಹೇಳೋಕ್ಕೆ ಶುರು ಮಾಡೋದು. ಆದರೆ ಪೊಲೀಸ್ನವ್ರಿಗೆ ಡೌಟು, ಇದು ಯಾವುದು ಸಡನ್ನಾಗಿ ಅವರೇ ವಾಲಂಟಿಯರಾಗಿ ಬರ್ತಾ ಇದ್ದಾರಲ್ಲ ಅಂತ ಹೇಳಿದ್ದೆ. Police started investigation. ಆಗ ಅದರಲ್ಲೇನಾಯಿತು, ಇಬ್ಬರಿಗೆ ಡೌಟ್ ಆಗಿ ಪೊಲೀಸ್ನವರು ಎಲ್ಲ ಒಂದೊಂದು ರೂಮ್ಗೂ ಕರ್ಕೊಂಡು ಹೋಗಿದೆ. ಕೇಳಿದಾಗ ಆಗ ಕನ್ಫೆಸ್ ಮಾಡಿದ್ರು the question of mister ದರ್ಶನ್ದು, darshan ಹೆಸರು ಬಂದ್ಬಿಡ್ತು. ಆಗ ಯಾವಾಗ darshan ಹೆಸರು ಬಂದ್ಬಿಡ್ತೋ ಇಲ್ಲೋ ಪೊಲೀಸ್ನವರು ಅಲರ್ಟ್ ಆಗಿದ್ದೆ. ಅವರು ಇಮ್ಮಿಡಿಯೇಟ್ ಸೀನಿಯರ್ ಆಫೀಸರ್ಸ್ಗೆಲ್ಲ ಹೇಳಿ, ಹೀಗೆ ಹೀಗೆ ಕೇಸ್ ಆಗಿದೆ ಸರ್, ಒಂದು ಡೆಡ್ ಬಾಡಿ ಅಲ್ಲಿ ಬಿದ್ದಿದೆ ವಿತ್ ಇಂಜುರಿ, ಸೀರಿಯಸ್ ಇಂಜುರೀಸ್ ಎಲ್ಲ ಬಿದ್ದಿದೆ, ಸೊ ಫರ್ದರ್ darshan ಬಂದಿದೆ, ಅದರಿಂದ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಅಂತ. ಆಗ ನೀವು ಮಾಡೋ ಕೆಲಸ ಮಾಡಿ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಹೇಳಿದ್ರು. ಹೇಳಿದ ಮೇಲೆ ಏನ ಏನ ಏನಾಗುತ್ತೆ ಅಲ್ಲಿ ಆ ದರ್ಶನ್ಗೆ ಅಷ್ಟೊತ್ತಿಗೆ ಇನ್ಫಾರ್ಮೇಷನ್ ಹೋಯಿತು. ಆಗ darshan ಏನು ಮಾಡಿದಾನೆ, ದುಡ್ಡೇನೋ ಕೊಟ್ಟು ಕೊಟ್ಟು ಕಳಿಸಿದಾನೆ. ಅದೇನು whether whether the amount has re reached the four members or not ಅನ್ನೋದು. ಕಡೆಗೆ ಏನಾಗೋಯ್ತು, ಒಂದು ಟೀಮ್ ಫಾರ್ಮ್ ಮಾಡಿಬಿಟ್ರು ಇಮಿಡಿಯೇಟಾಗಿ. City police city police is one of the best police in India ನಾನು ಹೇಳಬೇಕು ಅಂದರೆ, ನೆಕ್ಸ್ಟ್ ಬಾಂಬೆ ಆ್ಯಂಡ್ ಡೆಲ್ಲಿ. ಆಗ ಏನಾಗೋಯ್ತು, ಸಡನ್ನಾಗಿ ಒಂದು ಟೀಮ್ ರೈಡ್ ಮಾಡಿದೆ under the leadership of Mister D C P West ಇದ್ದರು ಅವರು, ಮತ್ತು ಇನ್ನೊಬ್ಬರು ನಮ್ಮ ಎ ಸಿ ಪಿ ವಿಜಯನಗರ್, ಆ ಇವರಿಬ್ಬರು ಒಂದು ಟೀಮ್ ಮಾಡ್ಕೊಂಡಿದ್ದೆ. ಸೀದಾ ಮೈಸೂರಿಗೆ ಹೋದರು. ಮೈಸೂರಲ್ಲಿ ಗೊತ್ತಾಗ್ಬಿಡುತ್ತೆ ಎಲ್ಲಿರ್ತಾನೆ ಇವನು darshan ಅಂತ ಹೇಳಿದೆ. darshan darshan ನೋಡೋದಕ್ಕಷ್ಟೇ ಅವರು ಅಷ್ಟೊತ್ತಿಗೆ ರ್ಯಾಡಿಸನ್ ಹೋಟೆಲ್ ಹತ್ರ, ಬೆಂಗ ಮೈಸೂರಲ್ಲಿರೋದು ಒಂದೇ ಕಾಣಿಸ್ತಾ ಇದೆ, ಆ ರ್ಯಾಡಿಸನ್ ಹೋಟ್ಲ್ ಹತ್ರ ಹೋಗಿ ಎಲ್ಲ ಕವರ್ ಅಪ್ ಮಾಡಿಬಿಟ್ರು ಬೆಳಗ್ಗೆ ಎಂಟುವರೆಗೆ. ಆಮೇಲೆ ಈ ವಾಸ್ ಡೂಯಿಂಗ್ ಏನು ಜಿಮ್ಮು ಗಿಮ್ಮು ಮಾಡ್ತಾ ಇದ್ದ ಯಾರು darshan. ಕಡೆಗೆ ಇವರು ಪೊಲೀಸ್ನವ್ರು ಯಾವಾಗ ಹೊರಗಡೆ ಬಂದರು, ಆಗ ಎಚ್ ಬಿ ವಿಜಯನಗರು ಕೂ ಬನ್ನಿ ಕೂತ್ಕೊಳ್ಳಿ ಇದರಲ್ಲಿ ಜೀಪಲ್ಲಿ ಅಂತ ಹೇಳಿದ್ರು. ನಾನಾಯ್ತು ಕೂತ್ಕೊಳ್ಳಿ, ನಾನು ಕಾರಲ್ಲಿ ಬರ್ತೀನಿ, ನಿಮ್ಮ ಹಿಂದೆ ನೀವು ಹೋಗಿ ಅಂತ ಹೇಳಿದ್ರು. ಆಗ ಇನ್ಸ್ಪೆಕ್ಟರ್ಗೆ ಸ್ವಲ್ಪ ಕೋಪ ಬಂತು. ಕೋಪ ಬಂತು, ಇಲ್ಲ ಏನು ನೀವು ನಮ್ಮ ಕ ಜೀಪಲ್ಲೇ ಬರಬೇಕು, ಬರದಿದ್ದರೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರು. ಕಡೆಗೆ ಕಡೆಗೆ darshan ಒಪ್ಕೊಂಡ. ಒಪ್ಕೊಂಡು ಬಂದಿದ್ದೆ, ಜೀಪಲ್ಲಿ ಕೂತ್ಕೊಂಡು ಬಂದರು. ಶ್ರೀರಂಗಪಟ್ಟಣ ಬರೋವರೆಗೂ ಅಲ್ಲಿವರೆಗೂ ಅವ್ರು ಬಹಳ ಗಲಾಟೆ ಮಾಡ್ತಾಯಿದ್ದ ಯಾರೋ darshan. ಆಮೇಲೆ ಅಲ್ಲಿಂದ ಎ ಸಿ ಬಿ ಏನು ಮಾಡಿದ್ರು, ಒಂದು ಕ್ಲಿಪ್ಪಿಂಗ್ ತೋರಿಸಿದ್ರು. ಮರ್ಡರ್ ಕ್ಲಿಪ್ಪಿಂಗ್ ತೋರಿಸಿದ ತಕ್ಷಣ darshan ಥಂಡ ಹೊಡೆದ್ಬಿಟ್ಟ. ಅವ್ರು ಹೇಳಿದ್ರು ಇಡ್ಲಿ ಕೊಡಿಸ್ತೀನಿ, ಕಾಫಿ ಕೊಡಿಸ್ತೀನಿ ಎಲ್ಲ ಹೇಳಿದ್ರು. ಏನೋ ತಗೊಂಡಿದ್ದೆ ಸುಮ್ಮನೆ ಕೂತ್ಕೊಳ್ಳೋದು ಬಿಟ್ಟಿದ್ದೆ, ಭಾಳ ಜಬರ್ದಸ್ತ್ ಮಾಡ್ಕೊಂಡು ಪೊಲೀಸ್ನವ್ರು ಯಾವಾಗ ತೋರಿಸಿದ್ರು ಇಲ್ಲೋ ಅವನು he became very faint. ಆಮೇಲೆ ಅವನಿಗೆ ಕರ್ಕೊಂಡು ಬಂದಿದ್ದೆ, ಮ ಬೆಂಗಳೂರಿಗೆ ಕರ್ಕೊಂಡು ಬಂದರು. ಫಾರ್ ಸಬ್ಸಿಕ್ವೆಂಟ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗೋಯ್ತು. ಅದು ಸಬ್ಸಿಕ್ವೆಂಟ್ ಇನ್ವೆಸ್ಟಿಗೇಷನಲ್ಲಿ ಏನ ಏನಪ್ಪ ಆಯಿತು ಅಂತ ಹೇಳಿದ್ರೆ, ಆ ಯಾವಾಗ ಇನ್ನು ಕನ್ಫೆಷನ್ ಎಲ್ಲ ಹೇಳಿದ್ರಲ್ಲೋ ಆ ನಾಲ್ಕು ಜನ ಕಾಮಾಕ್ಷಿ ಪಾಳ್ಯದಲ್ಲಿ ಎಲ್ಲಿ ಅಂತ ಹೇಳಿದ್ರೆ, ಕಡೆಗೆ ಅವರು they located this thing Pattanagere ಹತ್ರ ಒಂದು ಶೆಡ್ ಇದೆ. ಆ ಶೆಡ್ಡು ಇದಕ್ಕೆ ಅದೇ ಅದೇ ಆ ಶೆಡ್ಡು ಪೊಲೀ ಇದು ಏನೋ ಫಿಲಮ್ ಇಂಡಸ್ಟ್ರೀಸ್ನವರು ಬಹಳ ಯೂಸ್ ಮಾಡ್ತಾರೆ. ಅಲ್ಲಿ ಹೋಗೋದು, ಫೈಟಿಂಗ್ ಗೀಟಿಂಗ್ ಮಾಡೋದು ಎಲ್ಲ ಇದು ಮಾಡೋದು ಎಲ್ಲ ಶೂಟಿಂಗ್ ನಡೀತದೆ ಅಲ್ಲಿ. ಅಲ್ಲಿಗೆ ಯಾವಾಗ ಕರ್ಕೊಂಡು ಹೋಗಿದ್ರು ಇಲ್ಲೋ ಅಷ್ಟೊತ್ತಿಗೆ ಅಲ್ಲಿ C C T C C T V ಎಲ್ಲ ಹಾಕಿದ್ದಾರೆ ಅಲ್ಲಿ. ಎಲ್ಲಿ because it's a big this thing, ಅಲ್ಲಿ ಸೀಸರ್ ಕಾರ್ಸು ಅದು ಇದು ಎಲ್ಲ ಇಟ್ಟಿದೆ ಎಲ್ಲಿ ಪಟ್ಟಣಗೆರೆ ಆ ಶೆಡ್ ಹತ್ರನೇ. ಕ ಯಾವಾಗ ಇವನು ಕರ್ಕೊಂಡು ಬಂದು ಒಳಗಡೆ ಹಾಕಿದ್ರು ಇಲ್ಲ ಶೆಡ್, ಹಿಂದ್ಗಡೆಯಿಂದ ಇವ್ರು ಬಂದ್ಬಿಟ್ಟ ಯಾರೋ darshan ಮತ್ತು Gowda. She is not the wife, she is the keep ಅಂತ, ಅಂದರೆ ಕೀಪು ಅಂತಲೂ ಹೇಳೋಕ್ಕಾಗಲ್ಲ. Because she ಈಗ ಮೊದಲು ಬ ಬರ್ತಾ ಇತ್ತಲ್ಲ ನಮಗೆ, ನಾವು ಪೇಪರಲ್ಲಿ ಓದ್ತಾ ಇದ್ವಿ, ಆದ್ದರಿಂದ ಅವ್ರೇನೋ ಗೆಳತಿ ಏನಾನ ಇರಬೇಕು. ಆಯಿತು, ಕಡೆಗೆ ಅವರೆಲ್ಲ ಒಳಗಡೆ ಬಂದರು. ಒಳಗಡೆ ಸುಮಾರು ಒಂದು ಐವತ್ತು ಅರವತ್ತು ಜನ ಇದ್ದರು. ಎಲ್ಲರೂ ನೋಡ್ಕೊಂಡು ಯಾವಾಗ ಪೊಲೀಸ್ನವರು ಇವರೆಲ್ಲ ಬಂದರು ಎಲ್ಲೋ ಒಬ್ಬೊಬ್ಬರೇ ಕಾಲು ಕಿತ್ಕೊಂಡು ಹೊಟ್ಟೋಗ್ಬಿಟ್ರು. ಒಂದು ಒಂದು ಎಂಟತ್ತು ಜನ ಮಾತ್ರ ಅಲ್ಲಿ ಉಳ್ಕೊಂಡ್ರು. ಅಲ್ಲಿಂದ ಏನು ಮಾಡ್ತು, ಸೀದಾ ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡಿದಾಗ ಕಡೆಗೆ ಇವನು ಯಾರು darshan ಇವನಿಗೆ He started beating his and kicking ಎಲ್ಲ ಆಗೋಯ್ತು. ಮತ್ತು ಪಕ್ಕದಲ್ಲೇ ಬಂದಿದ್ರಲ್ಲ, ನೋಡೋ ಇವರಿಗೆ ಬಿಡಬೇಡಿ ಅಂತ ಹೇಳಿದೆ, ಇದು ಮಾಡಿದ್ರು. He started abusing that person. ಒಳಗಡೆ ಇವನಿದ್ದ, ಅವನಿಗೂ ಬ ಅಬ್ಯೂಸ್ ಮಾಡೋದಕ್ಕೆ ಶುರು ಮಾಡಿದ್ರು. ಇಷ್ಟೆಲ್ಲ ಆಗ್ತಾ ಇರೋದ್ರು ಯಾರು ಕಳಿಸಿದ್ರು ಅಂತ ಹೇಳಿದ್ರೆ ಅವನು ಸ್ವಾಮಿ ಅಂತ ಇದ್ದಾನೆ ಚಿತ್ರದುರ್ಗದಲ್ಲಿ, ಅವನಿಗೂ ಸಹ ಕರ್ಕೊಂಡು ಬಂದಿದ್ದರು ಅಲ್ಲಿಗೆ. ಆಮೇಲೆ ಏನಾಗೋಯ್ತು ಅವನಿಗೆ ಪಾಪ, he's age about thirty five forty years ಇರಬೇಕು.